ರಾಜ್ಯ BJPಯಲ್ಲಿ ಬಕೆಟ್ ರಾಜಕಾರಣ. ಯತ್ನಾಳ್ಗೆ ವಿಶ್ ಮಾಡಿ ವಿಶ್ವಾಸ ಗಿಟ್ಟಿಸಲು ಬಿವೈವಿ ಯತ್ನ. ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದ್ರ ಜಮೀರ್. ರಾಜ್ಯ BJP ಮನೆಯೊಂದು ಹತ್ತಾರು ಬಾಗಿಲಾಗಿವೆ. ಯಾರ ಮಾತನ್ನ ಯಾರು ಕೇಳಲ್ಲ, ಕೇಳೋದು ಕೂಡ ಇಲ್ಲ. ಅದರಲ್ಲೂ vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಇಳಿಸಲೇಬೇಕು ಅಂತೇಳಿ yatnal ಟೀಮ್ ಹಠಕ್ಕೆ ಬಿದ್ದಿದೆ. ಕಿರಿಯ ವಯಸ್ಸಿನ ರಾಜಕೀಯ ಅನುಭವ ಇಲ್ಲದ vijayendra ರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದನ್ನೇ ಪ್ರಮುಖ ಅಜೆಂಡಾ ಮಾಡಿಕೊಂಡು ಸೆಟೆದು ನಿಂತಿದ್ದಾರೆ. ಅಷ್ಟೇ ಅಲ್ಲ, vijayendra ಏನೇ ಸಾಫ್ಟ್ ಆಗಿ ಮಾತನಾಡಿದ್ರು yatnal ಮಾತ್ರ ನಂಬೋ ಸೀನೆ ಇಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಯತ್ನಾಳ್ಗೆ ವಿಶ್ ಮಾಡಿ ವಿಶ್ವಾಸ ಗಿಟ್ಟಿಸಲು vijayendra ಯತ್ನಿಸುತ್ತಿದ್ದಾರೆ. ಆದ್ರೆ ಸಚಿವ ಜಮೀರ್ ಅಹಮದ್ vijayendra ಮತ್ತು yatnal ಮಧ್ಯೆ ಉರಿಯೋ ಬೆಂಕಿಗೆ ಇವತ್ತು ಪೆಟ್ರೋಲ್ ಸುರಿದಿದ್ದಾರೆ. ಹಾಗಾದ್ರೆ ಏನಿದು BJP ಒಳಗಿನ ಬೆಂಕಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯದಲ್ಲಿ BJP ವಿಪಕ್ಷದಲ್ಲಿ ಕೂತಿದೆ. ಕೇವಲ 65 ಸೀಟುಗಳಿಗೆ ಕುಸಿದು ಮೇಲೇಳಲಾಗದ ಸ್ಥಿತಿಗೆ ತಲುಪಿದೆ. ಹೀಗಿದ್ರು ರಾಜ್ಯ BJP ಪಕ್ಷದ ಮೇಲಿನ ಹಿಡಿತಕ್ಕಾಗಿ, ಭವಿಷ್ಯದ ಸಿಎಂ ಕುರ್ಚಿಗಾಗಿ ಈಗಾಗಲೇ ಕಚ್ಚಾಟ ಜೋರಾಗಿದೆ. bsyediyurappa short cut ಅಲ್ಲಿ ತಮ್ಮ ಮಗನನ್ನ ರಾಜ್ಯಾಧ್ಯಕ್ಷ ಮಾಡಿದಂತೆ ಸಿಎಂ ಮಾಡೋ ಮಹದಾಸೆಯನ್ನು ಇಟ್ಕೊಂಡಿದ್ದಾರೆ. ಆದ್ರೆ yatnal ಬಣ ಅದಕ್ಕೆ ಅವಕಾಶವನ್ನೇ ಕೊಡಬಾರ್ದು. ವಯಸ್ಸಿನಲ್ಲಿ ನಮಗಿಂತ ಚಿಕ್ಕವ, ಜೊತೆಗೆ ರಾಜಕೀಯ ಅನುಭವ ಕೂಡ ಅಷ್ಟಕ್ಕಷ್ಟೇ. ಅಪ್ಪನ ಹೆಸರೇಳ್ಕೊಂಡು ಪಕ್ಷದ ಪ್ರಮುಖ ಹುದ್ದೆಗಳನ್ನ vijayendra ಪಡೆದುಕೊಂಡ್ರೆ ನಾವೇನ್ ಮಣ್ಣು ಹೊರಬೇಕಾ? ಅನನುಭವಿ vijayendra ಮುಂದೆ ಕೈಕಟ್ಟಿ ನಿಲ್ಲಬೇಕಾ? ನೋ ವೇ, ಚಾನ್ಸೇ ಇಲ್ಲ ಅಂತೇಳಿ vijayendra ಅವರನ್ನ ಆದಷ್ಟು ಬೇಗ ಆ ಕುರ್ಚಿಯಿಂದ ಕೆಳಗಿಳಿಸಲೇಬೇಕು ಅಂತೇಳಿ ಪಟ್ಟು ಹಿಡಿದಿದ್ದಾರೆ. ಇತ್ತ yatnal ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ vijayendra ಮಾಡ್ತಿರೋ ಸರ್ಕಸ್ ಒಂದೆರಡಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಇದೀಗ ಶಾಸಕ basangouda patil yatnal ಅವರ ಹುಟ್ಟು ಹಬ್ಬಕ್ಕೆ vijayendra ವಿಶ್ ಮಾಡಿದ್ದಾರೆ. ಆ ಮೂಲಕ ಯತ್ನಾಳ್ಗೆ vijayendra ಬಿಸ್ಕೆಟ್ ಹಾಕಿದ್ದಾರೆ. ಹೌದು ವೀಕ್ಷಕರೇ, vijayendra ಈ ಬಗ್ಗೆ ಟ್ವೀಟ್ ಮಾಡಿದ್ದು, ರೆಬೆಲ್ ನಾಯಕ basangouda patil yatnal ಅವರಿಗೆ ಜನ್ಮದಿನದ ಪ್ರಯುಕ್ತ ಶುಭಾಶಯ ಕೋರಿದ್ದಾರೆ. ಮಾಜಿ ಕೇಂದ್ರ ಸಚಿವರು, ವಿಜಯಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ basangouda patil yatnal ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಪಕ್ಷದ ಹಿರಿಯ ಶಾಸಕರಾಗಿರುವ ತಮಗೆ ಭಗವಂತನು ಉತ್ತಮ ಆಯುರಾರೋಗ್ಯ ಕರುಣಿಸಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಹೆಚ್ಚಿನ ಶಕ್ತಿಯನ್ನ ದಯಪಾಲಿಸಬೇಕೆಂದು ಹಾರೈಸುತ್ತೇನೆ ಅಂತ ಬರೆದುಕೊಂಡಿದ್ದಾರೆ. ಆದ್ರೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತಿದ್ದು, ಈ ವೇಳೆ ಸಚಿವ ಜಮೀರ್ ಅಹಮದ್ ವಿಧಾನಸಭೆಯಲ್ಲಿ BJP ರಾಜ್ಯಾಧ್ಯಕ್ಷ by vijayendra ಮುಂದೆಯೇ ಯತ್ನಾಳ್ಗೆ ಟಾಂಗ್ ಕೊಟ್ಟಿದ್ದಾರೆ. ಈ ವೇಳೆ ಮಾತನಾಡಿರುವ ಸಚಿವ ಜಮೀರ್ ಅಹಮದ್ ಖಾನ್, ಇವತ್ತು yatnal ಅವರ ಹುಟ್ಟುಹಬ್ಬ ಅಂತ ಗೊತ್ತಾಯ್ತು. yatnal ಅವರೇ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಹಾಗೇನೆ ನೀವು ರಾಜ್ಯದಲ್ಲಿ ನಂಬರ್ 1 ಆಸೆ ಏನಿಟ್ಕೊಂಡಿದ್ದೀರಿ ಅದು ನನಸಾಗಲಿ. ಆದ್ರೆ vijayendra ಮುಂದೆ ಆ ನಿಮ್ಮ ಕನಸು ನನಸಾಗೋದು ಕಷ್ಟ ಇದೆ ಅಂತೇಳಿ ನೇರವಾಗಿ ಟಾಂಗ್ ಕೊಟ್ಟಿದ್ದಾರೆ. ಆ ಮೂಲಕ yatnal ಮತ್ತು by vijayendra ಮಧ್ಯದ ಬೆಂಕಿಗೆ ಜಮೀರ್ ಅಹಮದ್ ಖಾನ್ ನೇರವಾಗಿ ಪೆಟ್ರೋಲ್ ಸುರಿದಿದ್ದಾರೆ. ಹಾಗಾದ್ರೆ ಇಷ್ಟು ದಿನ ತಮ್ಮ ವಿರುದ್ಧ yatnal ಕೆಂಡ ಕಾರಿದ್ದನ್ನ ಮರೆತೇ ಬಿಟ್ರ by vijayendra? ಯತ್ನಾಳ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮ ಕುರ್ಚಿ ಭದ್ರ ಮಾಡಿಕೊಳ್ಳೋದಕ್ಕೆ vijayendra ಯತ್ನಾಳ್ಗೆ ವಿಶ್ ಮಾಡಿದ್ರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.